ಇನ್ನೇನು ನವರಾತ್ರಿ ಶುರುವಾಗತ್ತೆ. ನವರಾತ್ರಿಯ ಪೂಜಾ ಸಮಯ, ವಿಧಿವಿಧಾನಗಳು ಹಾಗೆ ಅದರ ಪ್ರಾಮುಖ್ಯತೆಯನ್ನ ಈಗ ನಾನು ತಿಳಿಸ್ತಾ ಇದ್ದೀನಿ. ನವರಾತ್ರಿ ಅನ್ನೋದು ನವ ಮತ್ತೆ ರಾತ್ರಿ ಅನ್ನೋ ಎರಡು ಪದಗಳಿಂದ ಬಂದಿದೆ. ಅಂದ್ರೆ ಒಂಬತ್ತು ರಾತ್ರಿಗಳ ಕಾಲ ಸಂಭ್ರಮಾಚರಣೆ ಅನ್ನೋದು ಈ ಪದದ ಅರ್ಥ. ಭಾರತದಾದ್ಯಂತ ಈ ಹಬ್ಬವನ್ನ ಅತ್ಯಂತ ಮಹತ್ವಪೂರ್ಣವಾಗಿ ಆಚರಿಸಲಾಗತ್ತೆ. ದೇವಿಯ ಕಡೆಗೆ ತಮ್ಮ ಭಕ್ತಿಯನ್ನ ತೋರಿಸೋದು ಈ ಹಬ್ಬದ ಪ್ರಮುಖ ಅಂಶ. ಈ ಆಚರಣೆ ಒಂಬತ್ತು ದಿನಗಳ ಕಾಲ ಮುಂದುವರಿಯತ್ತೆ. ಒಂಬತ್ತು ದಿನಗಳ ಕಾಲ ಆಚರಣೆಯನ್ನ ಮಾಡಿದ ನಂತರ ಹತ್ತನೇ ದಿನ ದಸರಾ ಆಚರಣೆಯನ್ನ ಮಾಡ್ಲಾಗತ್ತೆ. ಇದನ್ನ ವಿಜಯದಶಮಿ ಅಂತ ಕರೀತಾರೆ. ರಾಮ ರಾವಣನ ಮೇಲೆ ಜಯಿಸಿದ ದಿನ ಅನ್ನೋದಾಗಿ ದಸರಾವನ್ನ ಆಚರಿಸಲಾಗತ್ತೆ. ನವರಾತ್ರಿಯನ್ನ ಒಂಬತ್ತು ದಿನಗಳ ಕಾಲ ದೇವಿಯ ಬೇರೆ ಬೇರೆ ರೂಪವನ್ನ ತಯಾರಿಸಿ ಆಚರಿಸಲಾಗತ್ತೆ. ನವರಾತ್ರಿಯ ಒಂದೊಂದು ದಿನವನ್ನ ಕೂಡ ದೇವಿಯ ಒಂದೊಂದು ರೂಪದಲ್ಲಿ ಸ್ಮರಿಸಿ ಪೂಜಿಸಲಾಗತ್ತೆ. ಕೆಟ್ಟದ್ರಿಂದ ನಮ್ಮನ್ನ ರಕ್ಷಿಸುವ ಮಾತೆಯಾಗಿ ದೇವಿಯನ್ನ ಈ ದಿನಗಳಲ್ಲಿ ಕಾಣಲಾಗತ್ತೆ. ದೇಶದಾದ್ಯಂತ ನವರಾತ್ರಿಯನ್ನ ಆಚರಿಸಲಾಗತ್ತೆ. ಒಂದು ಪ್ರದೇಶದಿಂದ ಪ್ರದೇಶಕ್ಕೆ ಈ ಹಬ್ಬ ಬೇರೆ ಬೇರೆಯಾಗಿರುತ್ತೆ. ಉತ್ತರ ಭಾರತದಲ್ಲಿ ಒಂಬತ್ತು ದಿನಗಳ ಕಾಲ ದೀರ್ಘ ಸಮಯದವರೆಗೆ ಈ ಉತ್ಸವವನ್ನ ಆಚರಿಸ್ತಾರೆ. ಈ ದಿನ ಜನರು ಪೂಜೆ ಮತ್ತೆ ವ್ರತಾಚರಣೆಯನ್ನ ಮಾಡ್ತಾರೆ. ರಾಮನ ಕುರಿತ ಕಥೆಯನ್ನ ಇಲ್ಲಿ ವಿವರಿಸಲಾಗತ್ತೆ. ಈ ದಿನ ಕನ್ಯಾ ಪೂಜನವನ್ನ ಆಚರಿಸಲಾಗತ್ತೆ. ಈ ದಿನ ಹುಡುಗಿಯರನ್ನ ಪೂಜಿಸಲಾಗತ್ತೆ. ಜೊತೆಗೆ ಅವ್ರಿಗೆ ಆಹಾರ ಮತ್ತೆ ಸಿಹಿಯನ್ನ ಕೊಡ್ಲಾಗತ್ತೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಕಳೆದ ನಾಲ್ಕು ದಿನಗಳನ್ನ Durga Pooja ಅಂತ ಆಚರಿಸಲಾಗತ್ತೆ. ಮತ್ತೆ ಒಂಬತ್ತನೇ ದಿನದಂದು ಪೂಜಾರಿಗಳು ದುರ್ಗಾದೇವಿಗೆ ವಿದಾಯ ಹೇಳ್ತಾರೆ. ಗುಜರಾತ್ನಲ್ಲಿ ನವರಾತ್ರಿ ಹೆಚ್ಚು ವಿನೋದದಿಂದ ಆಚರಿಸ್ತಾರೆ. ವರ್ಣ ರಂಜಿತ ಬಟ್ಟೆಗಳನ್ನ ಹಾಕೊಂಡು ಗಲ್ಲಾ ಮತ್ತೆ ದಾಂಡಿಯಾ ರಾಸ್ ಮುಂತಾದ ಜನಪ್ರಿಯ ಸ್ಥಳೀಯ ನೃತ್ಯಗಳನ್ನ ತೆರೆದ ಪ್ರದೇಶಗಳಲ್ಲಿ ರಾತ್ರಿ ನಿರ್ವಹಿಸ್ತಾರೆ. ಇನ್ನು ಭಾರತದಲ್ಲಿ ಹಲವಾರು ಉತ್ಸವಗಳಂತೆ ನವರಾತ್ರಿ ಸಹ ಮಹತ್ವದ್ದಾಗಿದೆ. ಉತ್ಸವವನ್ನ ಪೂರ್ಣ ಉತ್ಸಾಹದಿಂದ ಆಚರಿಸ್ತಾರೆ. ದುಷ್ಟತೆಗೆ ಉತ್ತಮವಾದ ಜಯವನ್ನ ಸೂಚಿಸುತ್ತೆ. ಜನರು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗ್ತಾರೆ. ಹಾಗೆ ಎಲ್ಲಾ ಕಾನೂನು ಬಾಹಿರ ಆಚರಣೆಗಳನ್ನ ನಿಷೇಧಿಸಿರುವಂತೆ ಈ ಒಂಬತ್ತು ದಿನಗಳು ಅತ್ಯಂತ ಧಾರ್ಮಿಕ ದಿನಗಳಂತ ಪರಿಗಣಿಸಲಾಗಿದೆ. ಈ ಉತ್ಸವವನ್ನ ಆಚರಿಸುವ ಹಿಂದಿನ ಗುರಿ ಮಾನವೀಯತೆಯ ನೈಜ ಗುರಿಗಳ ಬಗ್ಗೆ ಜನರನ್ನ ನೆನಪಿಸೋದು ಮತ್ತೆ ಕೆಟ್ಟದ್ದನ್ನ ಉತ್ತಮಗೊಳಿಸುವ ಮೌಲ್ಯವನ್ನ ಅರ್ಥ ಮಾಡ್ಕೊಳ್ಳೋದು. ಇನ್ನು Navratri ಎರಡ್ ಸಾವಿರದ ಹದಿನೆಂಟರ ದಿನಾಂಕಗಳು ಹೀಗಿವೆ. ಹಾಗೆ ನವರಾತ್ರಿಗೆ ಪೂಜಾ ಸಾಮಗ್ರಿಗಳು ಏನೆಲ್ಲ ಬೇಕು, ನವರಾತ್ರಿ ಪೂಜೆಯನ್ನ ನಿರ್ವಹಿಸುವಾಗ ಈ ವಸ್ತುಗಳು ಅತ್ಯಗತ್ಯ, ನೆನಪಿರ್ಲಿ. ಹೀಗೆ ನವರಾತ್ರಿ ಪೂಜೆ ಅಂದ್ರೆ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಹಾಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ತೊಲಗಿ ಎಲ್ಲಾನು ಒಳ್ಳೇದಾಗತ್ತೆ.